ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿ ಇರ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹಾಕಿರುವ ಹಲವಾರು ವಿಡಿಯೋಗಳನ್ನು ತಾವು ಗಮನಿಸ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ನಮ್ಮ ಚಾನಲ್ನಲ್ಲಿ ಒಂದು ನಿನ್ನೆ ವರದಿ ಮಾಡಿದೆವು. ಏನಂತಂದರೆ, ದೆಹಲಿ ರಾಜ್ಯ ಸರ್ಕಾರ, ನಾವು ಈಗಾಗಲೇ ತಾವೆಲ್ಲ ಗಮನಿಸಿದ ವರದಿ ಹಾಗೆ, ಪ್ರತಿ ವಿಶೇಷ ಚೇತನ ಆರೈಕೆದಾರರಿಗೆ, ಅಂದರೆ ಕೆಲವೊಂದು ವಿಶೇಷ ಚೇತನರು ಅಂದರೆ ಸಿವಿಯರ್ ಇರ್ತಕ್ಕಂಥ, ತೀವ್ರತರನಾದ ಅಂಗವಿಕಲತೆ ಇರ್ತಕ್ಕಂಥ ಮಕ್ಕಳಿಗೆ, ಅವರ ಪಾಲಕರಿಗೆ 6,000 ರೂಪಾಯಿ ತಿಂಗಳಿಗೆ ಕೊಡ್ತಕ್ಕಂಥ ವಿಚಾರ ನಾವೀಗಾಗಲೇ ವರದಿ ಮಾಡಿದೆವು. ಆ ವರದಿಯನ್ನು ಆಧರಿಸಿ ಕರ್ನಾಟಕ ರಾಜ್ಯ RPD task force ರಾಜ್ಯಾಧ್ಯಕ್ಷರಾದಂಥ ಶ್ರೀ ಸುರೇಶ್ ಭಂಡಾರಿ ಮುದ್ಗಲ್ ಅವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸುವಂಥ ಒಂದು ಹೇಳಿಕೆಯನ್ನು ನಮ್ಮ ಚಾನಲಲ್ಲಿ ಹಂಚಿಕೊಂಡಿದ್ದಾರೆ. ಅವರ ಅಭಿಪ್ರಾಯ ಏನಂತಂದರೆ, ರಾಜ್ಯ ಸರ್ಕಾರ ಈಗಾಗಲೇ ಈ ಒಂದು ಯೋಜನೆ ಕಾರ್ಯರೂಪಕ್ಕೆ ತಂದಿದ್ದೆ, ಅದು ಸಂತೋಷದ ವಿಷಯ. ಆದರೆ ಕೊಡ್ತಕ್ಕಂಥ 1,000 ರೂಪಾಯಿ ಯಾವುದಕ್ಕೂ ಸರಿ ಹೋಗಲ್ಲ. ಮತ್ತು ಇತ್ತಿತ್ತಲಾಗಿ ನಡೆದ ಹೋರಾಟದಲ್ಲಿ, ಅಂದರೆ ಮೊನ್ನೆ ನಡೆದ ಹೋರಾಟದಲ್ಲಿ, ಅಂದರೆ ಅಂಗವಿಕಲರ ಪಾಲಕರ ಮತ್ತು ಒಕ್ಕೂಟ ಹೋರಾಟ ಹಮ್ಮಿಕೊಂಡಿತ್ತು. ಆ ಸಂದರ್ಭದಲ್ಲಿ ರಾಜ್ಯ ಆಯುಕ್ತರು ಹೇಳಿದಂಥ ಕೆಲವೊಂದು ವಿಚಾರಗಳನ್ನು ಇಟ್ಟುಕೊಂಡು ಈ ಒಂದು ವಿಚಾರ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಆ ವರದಿಯನ್ನು ತಮಗೆ ಪ್ರಸಾರ ಮಾಡ್ತಾ ಇದ್ದೀವಿ, ತಾವೆಲ್ಲ ಗಮನಿಸ್ಬೇಕಂತ ಹೇಳಿ ಈ ಒಂದು ವರದಿ ಅರ್ಪಿಸ್ತಾ ಇದ್ದೀರಿ. ನಮಸ್ಕಾರ, ಧನ್ಯವಾದಗಳು.
ಅಂಗವಿಕಲರ ಅಂತರಾಳ ಚಾನಲ್ ಮೂಲಕ ನಾ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಇಲಾಖೆಯ ಸಚಿವರಾದಂಥ laxmihebbalkar ಮೇಡಮ್ ಅವರಿಗೆ ಈ ಮೂಲಕ ನಾನು ಒತ್ತಾಯನ ಮಾಡ್ತಾಯಿದ್ದೇನೆ. ತಾವೇನೀಗ ಸರ್ಕಾರದ ವತಿಯಿಂದ ವಿಕಲಚೇತನ ಪೋಷಕರಿಗೆ ಆರೈಕೆ ಭತ್ಯೆಯನ್ನು ಕೊಡ್ತಾಯಿದ್ದೀರಿ, ಅದನ್ನು ಮಾಸಿಕ 1,000 ರೂಪಾಯಿಗಳಿಂದ ಕನಿಷ್ಠ ಪಕ್ಷ 3,000 ರೂಪಾಯಿಗಳಿಗೆ ಹೆಚ್ಚಿಗೆ ಮಾಡಬೇಕಂತೇಳಿ ಈ ಅಂಗವಿಕಲರ ಅಂತರಾಳ ಚಾನಲ್ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೇನೆ. ಸೊ ಅದೇ ರೀತಿಯಾಗಿ ಅಂಗವಿಕಲರ ಅಂತರಾಳ ಚಾನಲ್ ಕೂಡ ಈ ಒಂದು ವಿಷಯವನ್ನು ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ತಾವು ಮಾಡಬೇಕಂತೇಳಿ ಈ ಮೂಲಕ ಕರ್ನಾಟಕ ರಾಜ್ಯ ವಿಕಲಚೇತನರ RP task ಮೂಲಕ ನಾನು ಅಂಗವಿಕಲರ ಅಂತರಾಳ ಚಾನಲ್ಗೆ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೇನೆ. ಈ ಒಂದು ವಿಷಯವನ್ನು ಸರ್ಕಾರಕ್ಕೆ ಮುಟ್ತಕ್ಕಂಥ ಕೆಲಸ ತಾವು ಮಾಡಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀನಿ. ಅಧಿಕ ಆಸರೆ ಬಯಸ್ತಕ್ಕಂಥ ವಿಕಲಚೇತನ ಪೋಷಕರಿಗೆ ಅವರನ್ನು ನೋಡಿಕೊಳ್ಳಿಕ್ಕೆ, ಅವ್ರನ್ನ ಲಾಲನೆ ಪಾಲನೆ ಮಾಡಲಿಕ್ಕೆ, ಅವರನ್ನು ಪೋಷಣೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ, ದಿಲ್ಲಿ ರಾಜ್ಯ ಸರ್ಕಾರ ವತಿಯಿಂದ ಪ್ರತಿ ಪೋಷಕರಿಗೆ ಮಾಸಿಕವಾಗಿ 6,000 ರೂಪಾಯಿಗಳ ವೇತನವನ್ನು ಪೋಷಣಾ ಭತ್ಯೆಯನ್ನು ಕೊಡಲಿಕ್ಕೆ ಇವತ್ತು ಭಾಳ ಮಹತ್ವವಾದ ಯೋಜನೆಯನ್ನು ಜಾರಿಗೆ ತಂದಿದೆ. ಸೊ ಇವತ್ತು ಆ ಒಂದು ಯೋಜನೆಯನ್ನು ಜಾರಿ ತಂದಕ್ಕಾಗಿ ನಮ್ಮ ಕರ್ನಾಟಕ ರಾಜ್ಯ RP task force ವತಿಯಿಂದ ದಿಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ತುಂಬ ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ಸೊ ಜೊತೆಗೇ ಇವತ್ತು ನಮ್ಮ ರಾಜ್ಯ ಸರ್ಕಾರ ಕೂಡ ಕಳೆದ 2 ವರ್ಷಗಳಿಂದ ಇದೇ ಥರದ ಯೋಜನೆಯನ್ನು ಇವತ್ತು ಜಾರಿ ತಂದಿದೆ. ಸೊ ಒಂದು ಏನಪ್ಪ ಅಂತಂದರೆ, ನಮ್ಮ ರಾಜ್ಯದಲ್ಲಿ ವಿಕಲಚೇತನರ ಆರೈಕೆದಾರರಿಗೆ ಮಾಸಿಕವಾಗಿ 1,000 ರೂಪಾಯಿಗಳ ಮಾಸಿಕ ಪೋಷಣಾ ಭತ್ಯೆಯನ್ನು ಇವತ್ತು ಕೊಡ್ತಾ ಇದೆ. ಸೊ ಇವತ್ತಿನ ಒಂದು ದಿನಮಾನಗಳಲ್ಲಿ, ಬೆಲೆ ಏರಿಕೆಯ ಒಂದು ದಿನಮಾನಗಳಲ್ಲಿ ಆ 1,000 ರೂಪಾಯಿ ಯಾವುದೇ ರೀತಿಯಲ್ಲಿ ನಮ್ಮ ಪೋಷಕರಿಗೆ ಸಾಕಾಗ್ತಾ ಇಲ್ಲ. ಸೊ ಯಾಕಂದರೆ ಇವತ್ತು ಯಾವುದೇ ಒಂದು ವಸ್ತುವಿನ ಕೊಂಡ್ಕೊಳ್ಳೋಕ್ಕಾದ್ರೆ ಇವತ್ತು ಅದರ ಬೆಲೆ ಇವತ್ತು ಗಗನಕ್ಕೇರಿದೆ. ಸೊ ಅದಲ್ಲದೆ ಇವತ್ತು ನಮ್ಮ ವಿಕಲಚೇತನರು ಬಹಳ ಮುಖ್ಯವಾಗಿ ಆರೋಗ್ಯ ಸಮಸ್ಯೆ ಕಾಡ್ತಾ ಇರುವುದರಿಂದ ಪ್ರತಿ ಸಲ ನಾವು ಆಸ್ಪತ್ರೆಗೆ ಹೋದಾಗ ಸಾಕಷ್ಟು ಸಾವಿರಾರು ರೂಪಾಯಿಗಳನ್ನು ಇವತ್ತು ನಾವು ಆಸ್ಪತ್ರೆಗೆ ಬರ್ತಕ್ಕಂಥ ಸನ್ನಿವೇಶವನ್ನು ನೋಡ್ತಾ ಇದ್ದೀವಿ. ಸೊ ಯಾವುದೋ ಒಂದು ಕಡೆ ಇವತ್ತು ನಮ್ಮ ಪೋಷಕರಿಗೆ ಅವರ ಮಕ್ಕಳನ್ನು ಲಾಲನೆ ಪಾಲನೆ ಮಾಡಲಿಕ್ಕೆ, ಅವರನ್ನು ಆರೈಕೆ ಮಾಡಲಿಕ್ಕೆ ಮತ್ತು ಅವರ ಆಸ್ಪತ್ರೆಯ ಖರ್ಚನ್ನು ನೋಡಿಕೊಳ್ಳಲಿಕ್ಕೆ ತುಂಬ ಹೊರೆ ಆಗ್ತಾಯಿದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಇವತ್ತು ಪೋಷಕರು ಪ್ರತಿದಿನ ಪ್ರತಿನಿತ್ಯ ಬೆಳಗ್ಗೆಯಿಂದ ಸಂಜೆವರೆಗೂ ಮಕ್ಕಳನ್ನು ನೋಡಿಕೊಳ್ಳುವಂಥ ಸ್ಥಿತಿಯಲ್ಲಿರೋದ್ರಿಂದ ಅವ್ರು ಯಾರು ಕೂಡ ಇವತ್ತು ಮನೆ ಬಿಟ್ಟು ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕೆ ಆಗ್ತಾಯಿಲ್ಲ. ಈ ಕಾರಣದಿಂದ ಇವರ ಆರ್ಥಿಕ ಸ್ಥಿತಿಯಿಂದ ತುಂಬ ಗಂಭೀರ ಸ್ಥಿತಿಯಲ್ಲಿರೋದ್ರಿಂದ ಅವರ ಕುಟುಂಬ ನಿರ್ಮಾಣ ಜೊತೆಗೆ ಮಕ್ಕಳ ಒಂದು ಉತ್ತಮವಾದ ಪೋಷಣೆ ಮಾಡೋದು ಇವತ್ತು ಕಷ್ಟಕರವಾಗಿದೆ. ಸೊ ಎಲ್ಲೋ ಒಂದು ಕಡೆ ನಮ್ಮ ಅಧಿನಿಯಮದ ಆಯುಕ್ತರು ಕೂಡ ಹೇಳ್ತಾರೆ, ಸೊ ಒಂದು ಅಂಗವಿಕಲ ಮಕ್ಕಳು ಆಸ್ಪತ್ರೆಗೆ ಹೋದರೆ ಲಕ್ಷಗಟ್ಟಲೆ ಇವತ್ತು ಭರಿಸ್ಬೇಕಾಗ್ತದೆ ಅಂತ ಅವರೇ ಇವತ್ತು ಒಂದು ಕಡೆ ಹೇಳ್ತಾರೆ. ಸೊ ಇಷ್ಟೆಲ್ಲ ಗೊತ್ತಿರ್ತಕ್ಕಂಥ ನಮ್ಮ ಆಯುಕ್ತರು ಏಕೆ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇಲ್ಲ?
ಈಗ ಸರ್ಕಾರ ಕೊಡ್ತಕ್ಕಂಥ ಆರೈಕೆದಾರ ಭತ್ಯೆ ಯಾವುದು ಕೂಡ ಸಾಕಾಗ್ತಾ ಇಲ್ಲ. ಹೀಗಾಗಿ ಯಾಕೆ ತಾವು ಈ ಒಂದು ಆರೈಕೆ ಭತ್ಯೆಯನ್ನು ಹೆಚ್ಚಿಗೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಹೇಗೆ ಒತ್ತಾಯವನ್ನು ಮಾಡ್ತಾ ಇಲ್ಲ ನಮ್ಮ ಆಯುಕ್ತರಂತ ಇವತ್ತು ಭಾಳ ಗಂಭೀರವಾದ ಪ್ರಶ್ನೆಯನ್ನು ನಾವು ಇವತ್ತು ಮಾಡೋಕ್ಕಾಗ್ತದೆ. ಸೊ ಇವತ್ತು ಆಯುಕ್ತರು ಹೇಳ್ತಾರೆ, ಇವತ್ತು ಯಾವುದೇ ಆಸ್ಪತ್ರೆಗೆ ಹೋದರೆ ಇವತ್ತು ಲಕ್ಷಾಂಗಟ್ಟಲೆ ಖರ್ಚು ಮಾಡಬೇಕಾಗತ್ತಂತ. ಇಷ್ಟೆಲ್ಲ ಗೊತ್ತಿದ್ದರೂ ಕೂಡ ನಮ್ಮ ಆಯುಕ್ತರು ಸರ್ಕಾರಕ್ಕೆ ಯಾವುದೇ ರೀತಿ ಇವತ್ತು ಈ ರೀತಿಯ ಒಂದು ಪ್ರಸ್ಥಾನವನ್ನು, ಈ ರೀತಿಯ ವಿಷಯವನ್ನು ಸರ್ಕಾರದ ಗಮನ ತಕ್ಕಂಥ ಕೆಲಸ ಯಾಕೆ ಮಾಡ್ತಾ ಇಲ್ಲ ಅನ್ನೋದು ತುಂಬ ವಿಷಾದನೀಯವಾಗಿದೆ. ಸೊ ಈಗಾಗಲೇ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಕೂಡ ಪೋಷಕರಿಗೆ ಅವರ ಮಕ್ಕಳನ್ನು ನೋಡಿಕೊಳ್ಳಲಿಕ್ಕೆ ಮಾಸಿಕವಾಗಿ 1,000 ರೂಪಾಯಿ ಪೋಷಣಾ ಭತ್ಯೆಯನ್ನು ಕೊಡ್ತಾ ಇದೆ. ಸೊ ಆದರೆ ಇವತ್ತು ಅದು ಯಾವುದು ಕೂಡ ಸಾಲ್ತಾ ಇಲ್ಲ. ಹಾಗಾಗಿ ನಾವಿವತ್ತು ನಮ್ಮ ಕರ್ನಾಟಕ ರಾಜ್ಯ RP task force ಮೂಲಕ ಮಾನ್ಯ ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ ನಾವು ಒತ್ತಾಯನ ಮಾಡ್ತಾ ಇದ್ದೇವೆ. ತಾವೇನೀಗ 1,000 ರೂಪಾಯಿ ಪೋಷಣಾ ಭತ್ಯೆಯನ್ನು ಕೊಡ್ತಾ ಇದ್ದೀರಿ ಆರೈಕೆದಾರರಿಗೆ, ಅದನ್ನು ಕನಿಷ್ಠ ಪಕ್ಷ 3,000 ರೂಪಾಯಿಗಳಿಗೆ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ RP task force ವತಿಯಿಂದ ನಾನು ಒತ್ತಾಯನ ಮಾಡ್ತಾಯಿದ್ದೇನೆ. ಅದ್ರ ಜೊತೆಗೇ ಇವತ್ತು ನಮ್ಮ ಇಲಾಖಾ ಸಚಿವರು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ತಾವು ಕೂಡ ಮಾನ್ಯ ಮುಖ್ಯಮಂತ್ರಿ ಜೊತೆ ಮಾತಾಡಬೇಕು. ಈ ಸಮಸ್ಯೆಯ ಬಗ್ಗೆ, ನಮ್ಮ ವಿಕಲಚೇತನ ಪೋಷಕರ ಸಮಸ್ಯೆ ಬಗ್ಗೆ ಅವರಿಗೆ ಮನವರಿಕೆ ಮಾಡೋ ಮೂಲಕ ಈ ಒಂದು ಮಾಸಾಶನವನ್ನು, ಪೋಷಣಾ ಭತ್ಯೆಯನ್ನು ಕನಿಷ್ಠ ಪಕ್ಷ 3,000 ರೂಪಾಯಿ ಹೆಚ್ಚಿಸಲಿಕ್ಕೆ ತಾವು ಮುಂದಾಗಬೇಕು ಅಂತೇಳಿ ಇವತ್ತು ನಾನು ಸಚಿವರಿಗೆ ಕೂಡ ಮನವಿಯನ್ನು ಮಾಡ್ತಾಯಿದ್ದೇನೆ. ಯಾಕೆಂದರೆ ನಮ್ಮ ಕರ್ನಾಟಕ ರಾಜ್ಯ RP task force ಯಾವಾಗಲೂ ಕೂಡ ವಿಕಲಚೇತನ ಸಮಸ್ಯೆಗಳನ್ನು ಸರ್ಕಾರ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಾಯಿದೆ, ಮುಂದೆ ಕೂಡ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಮತ್ತೊಮ್ಮೆ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾಯಿದ್ದೇನೆ. ತಾವೇನೀಗ ನಮ್ಮ ವಿಕಲ ಮಕ್ಕಳ ಆರೈಕೆದಾರರಿಗೆ 1,000 ರೂಪಾಯಿ ಮಾಸಾಶನವನ್ನು ಪೋಷಣೆ ಕೊಡ್ತಾಯಿದ್ದೀರಿ, ಕನಿಷ್ಠ ಪಕ್ಷ ಮುಂದಿನ ದಿನಗಳಲ್ಲಿ ಅದನ್ನು 3,000ಕ್ಕೆ ಹೆಚ್ಚಿಸಬೇಕಂತೇಳಿ ಈ ಮೂಲಕ ನಾನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಮತ್ತು ಮಾನ್ಯ ಘನ ಸಚಿವರಿಗೆ ನಾನು ಈ ಮೂಲಕ ಒತ್ತಾಯನ ಮಾಡ್ತಾಯಿದ್ದೇನೆ. Thank you.